ನನ್ನ ಹೆತ್ತ ತಂದೆ ತಾಯಿ ಮತ್ತು ನನ್ನೆಲ್ಲ ಗುರುಗಳನ್ನು ಎನ್ನ ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ನಮ್ಮ ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ವಚನದೊಂದಿಗೆ ಎಲ್ಲರಿಗೂ ಶುಭ ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಈ ಮುಖ್ಯ ಕಾರ್ಯಕರ್ತ ಏನಪ್ಪಾ ಅಂದ್ರ ನಮ್ಮ ಮಾರಾಯ ಸರ್ ಒಂದು ನಿವೃತ್ತ ಜೀವನದ ಒಂದು ಬೀಳ್ಕೊಡುಗೆ ಅಂತ ಹೇಳ್ಬೋದು. ಈ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಹಳೆಯ ಒಂದು SDMC ಅಧ್ಯಕ್ಷರಾಗಿರ್ಬೋದು, ಈ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕಾಕ ಕೆಂಚು ಕಾಕ ಅವರಾಗಿರ್ಬೋದು, ಅದೇ ರೀತಿ ಸ್ವಾಮಿಗಳಾಗಿರ್ಬೋದು, ಗೌಡರಾಗಿರ್ಬೋದು, ಇನ್ನಿತರ ನಮ್ಮ ತಂದೆ ಸ್ಥಾನದಲ್ಲಿರ್ತಕ್ಕಂಥ ಎಲ್ಲರಿಗೂ ಹಾಗೂ ನಮ್ಮ ಗುರುಮಾತೆಯರಿಗೂ ಮತ್ತು ಆರೋಗ್ಯ ಇಲಾಖೆಯವರಿಗೂ ಎಲ್ಲರಿಗೂ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರು ವೃಂದಕ್ಕೂ ನನ್ನ ಎಲ್ಲ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಶುಭಾಶಯವನ್ನು ಕೋರ್ತೀನಿ. ಮೊದಲಿಗೆ ಏನಪ್ಪಾ ಅಂದ್ರ ಮಾರಾಯ ಸರ್, ನಾವು ಒಂದನೇತೆ ಕಲಿಯುವಾಗ ಇದ್ರಿಲ್ಲ, ಅವಾಗ ನಾವು ಒಂದನೇತೆಯಿಂದ ಸತತವಾಗಿ 3 ವರ್ಷಗಳ ಕಾಲ ಈ ಸರ್ ಕೈಯಲ್ಲೇ ಕಲ್ತೀವಿ. 1 2 3 ನಲಿ ಕಲಿ ಅಂತ ಭಾಗಗಳನ್ನು ಮಾಡ್ತಾ ಇದ್ರು. ಸತತವಾಗಿ 3 ವರ್ಷಗಳ ಕಾಲ ಈ ಒಂದು ಶಾಲೆ, ಈ ಒಂದು ಕೋಣೆ ಅವರು ಒಂದು ಅತಿ ಹೆಚ್ಚು ಕಲಿಸ್ತಕ್ಕಂಥ ಕೋಣೆ ಅಂದ್ರೆ ಈ ಕೋಣೆ. ಇಲ್ಲಿ ಹೆಂಗಪ್ಪ ಅಂದ್ರೆ ಅವರ ಒಂದು ಜೀವನ ಸರಳ ಸಜ್ಜನಿಕೆ ಸ್ವಭಾವ ಉಳ್ಳವರಾಗಿರ್ಬೋದು ಆಗಿದ್ದು, ಯಾರ ಮಕ್ಕಳ ಮನಸ್ಸಿಗೂ ನೋವಾಗದಂತೆ, ಮಕ್ಕಳ ಮನಸ್ಸು ಇರ್ತದಲ್ಲ ಆ ಮಕ್ಕಳ ಮನಸ್ಸಿಗೆ ತಕ್ಕಂತೆ ಅವರ ಮನಸ್ಸನ್ನ ಪರಿವರ್ತನೆ ಮಾಡಿಕೊಂಡು ಎಲ್ಲರ ಮಕ್ಕಳ ಮನಸ್ಸನ್ನ ನಗು ನಗುತ್ತಾ ಮಾತಾಡ್ತಾ ಇದ್ರು.
ಕೋಣಿ ಜಾಗ ಹೊಲಕ್ಕ.
ಹೆಂಗಪ್ಪ ಅಂದ್ರ ಸರ್ ಟೈಮ್ ಅದನ ಇಲ್ಲಿ ಒಳಗೆ ಎಂಟ್ರಿ ಕೊಡ್ಬೇಕಾದ್ರೆ ಎಲ್ಲಾ ಸರ್ ಹೋಗಿ ಕೃಷ್ಣ ಕಾಲ್ ಬೀಳೋದವ್ರಿಗೆ ಎಲ್ಲ ಪ್ರತಿಯೊಬ್ರು ಆ ರೀತಿ ಅಂದ್ರ ಪೂಜನೀಯ ಮನೋಭಾವನೆ ಈ ರೀತಿಯಾಗಿ ಕಾಣ್ತಾ ಇದ್ರು. ಸತತವಾಗಿ 21 ವರ್ಷಗಳ ಕಾಲ ಒಂದು ತಮ್ಮ ಒಂದು ಶಿಕ್ಷಕ ವೃತ್ತಿಯನ್ನ ಈ ಒಂದು ಸಾತಲಗಾಂವ ಶಾಲೆಯಲ್ಲಿ ಅವ್ರು ಕಳೆದಾರ. 21 ವರ್ಷಗಳ ಕಾಲ ಈ ನಮ್ಮ ಸಾತಲಗಾಂವ ಪುಣ್ಯ ಕ್ಷೇತ್ರ ಹೆಂಗಾಗಿತ್ತಂದ್ರ ದೈವಿ ಸಂಭೂತ ಆಗಿತ್ತು. ಈ ನಮ್ಮ ಊರನ್ನ ಪ್ರತಿಯೊಬ್ರು ಅವರಲ್ಲಿ ಕಲಿತಕ್ಕಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅನೇಕ ಒಂದು ಉನ್ನತ ಹುದ್ದೆಗಳಲ್ಲಿ ಭಾಗಿಯಾಗಿದಾರ. ಅದೇ ರೀತಿ ಪ್ರತಿಯೊಬ್ರು ಯಾರು ಹಿರಿಯರು ಬಂದ್ರಂದ್ರ ಏನೋ ಮತ್ತ ನಮ್ ಹೊಲ್ದಾಗತ್ತ ಇದು ಬೋರ್ ಹೊಡಿಬೇಕಾಗಿತ್ತಂದ್ರ ಮಹಾರಾಜ ಸರ್ ಬಲ್ ಹೋಗಿ ಒಂದ್ ಮಾತನ್ನ ಕೇಳ್ಬೇಕು. ಅವರನ್ನ ಕರ್ಕೊಂಡು ಹೋಗಿ ಆ ಒಂದು ದೈವಿ ಸಂಭೂತ ಮಾತು ಹೆಂಗಂದ್ರ ಇವರ ಮಾತ ಕೇಳ ಇವರ ಮಾತ ಭಕ್ತಿ ಇಟ್ಟ ಕೇಳ ನಿನಗ ಸಿಗ್ತದ ಭಾರತ ಬೆಳಗುವ ರತ್ನದ ಹರಳ. ಈ ರೀತಿಯಾಗಿ ಅವರ ಮಾತು ಉದುರಿದಂಗ ಮುತ್ತಿನ ಹವಳ, ಯಾವ ಮಾತಿಗೂ ಹುಸಿ ಹೋಗಿಲ್ಲ ಅವ್ರದ್ದು. ಹೆಂಗಂದ್ರೆ ನಾವು ನಾಟ್ಯ ಹಾಕಿದಾಗ ಹುಸಿ ಹೋಗ್ತಾವಲ್ಲ ಹೊಲದಲ್ಲಿ, ಅವ್ರು ಯಾವ ರೀತಿ ಮಾತು ಹೇಳಿದ್ರಂದ್ರ ಯಾವ ಮಾತು ಹುಸಿಯೋಗಿಲ್ಲ ಅಂತ. ಆ ರೀತಿಯಾಗಿ ದೈವಿ ಸಂಭೂತ ಒಂದು ಪೂಜನೀಯ ಮನೋಭಾವನೆಯಾಗಿ ಅವರ ಒಂದು ಮಾತುಗಳಾಗಿತ್ತು. ಹೆಂಗಂದ್ರ ದೇವರು ಸರ್ ಅಂದ್ರೆ ಈಗ ದೇವ್ರು ಇರ್ತಾನಂತ ನಾವು ದೇವ್ರಿಗೆ ಗುಡಿ ಕಾಲ್ ಬೀಳ್ತೀವಿ, ಅದು ನಮ್ಮ ಒಂದು ಹಿರಿಯರ ಒಂದು ನಂಬಿಕೆ, ನಾವು ನಂಬ್ತೀವಿ. ಆದ್ರೆ ನಿಜವಾದ ದೇವ್ರು ಯಾರಂದ್ರ ನಮ್ಮನ್ನು ಹೆತ್ತಿರ್ತಕ್ಕಂತ ಒಂದು ತಂದೆ ತಾಯಿ ಗುರು. ಇವ್ರು ಬಿಟ್ಟು ನಿಜವಾದ ನೀವು ನಂಬೋದಾದ್ರ ನೀವು ನಾಳೆ ಕಲ್ತು ಒಬ್ಬ ಉನ್ನತ ಹುದ್ದೆಯಲ್ಲಿ ಹೋದ್ರ ನಿಮ್ಮ ಅವ್ವ ಅಪ್ಪನ ಹೆಸರು ಬರ್ತದ ಎಲ್ಲರಿಗೂ. ಏನಪ್ಪಾ ಇಂಥವ್ರ ಮಕ್ಕಳು ಇಂಥ ನೌಕರಿ ತಂದ್ರು. ಮತ್ತ ನಿಮ್ಗೆ ಯಾವ ಸರ್ ಕಲ್ಸ್ಯಾರಪ್ಪ ಅಂದ್ರ ನನ್ಗೆ ಇಂಥ ಸರ್ ಕಲ್ಸ್ಯಾರಿ, ನಾನು ಈ ಶಾಲೆಯಲ್ಲಿ ಕಲ್ತೀನಿ. ಒಂದೇ ಒಂದು ಉದಾಹರಣೆ ಏನಪ್ಪಾ ಅಂದ್ರ ನಾನು GRG ಕಾಲೇಜಲ್ಲಿ ಡಿಗ್ರಿ ಓದ್ತಾ ಇದ್ದೀನಿ. ಏನು ಚಡಚಣ ಸಂಗಮೇಶ್ವರ ಕಾಲೇಜ್, ನಮ್ಮ ಕಾಲೇಜಿಂದ ಸೆಮಿನಾರ್ ಟಾಪಿಕ್ ಇತ್ತು. ನಮ್ಮ ಸರ್ ನಮ್ಮ ಕಾಲೇಜಿಂದ ಕರ್ಕೊಂಡು ಹೋಗಿದ್ರು. ನಾನು ನೀಟ್ ಮಿತಿ ಇಲ್ಲದೆ ಎಲ್ಲಾ ಒಂದು ಶಾಲೆ ಎಲ್ಲಾ ಕಾಲೇಜ್ ವತಿಯಿಂದ ಎಲ್ಲಾ ಶಿಕ್ಷಕರು ಬಂದಿದ್ರು. ಪ್ರತಿಯೊಬ್ರು 1000 ಜನರ ಒಂದು ವಿದ್ಯಾರ್ಥಿಗಳ ಸಮ್ಮುಖ ಇತ್ತು. ಅದ್ರಲ್ಲಿ ನಾನು ಒಬ್ಬಳಾಗಿದ್ದೆ. ಭಾಷಣ ಮಾಡಂದ್ರು ನಾನು ಮೈಕೆ ಇಲ್ಲಂದ. ಯಾವ ರೀತಿ ಭಾಷಣ ಅಂದ್ರ ನಿಂತ ಹೋಗಿ ಇಲ್ಲಿ ಕುಂತಕ್ಕಂತ ಶಿಕ್ಷಕರು ಗಲ್ಲ ಕೈ ಹಚ್ಕೊಂಡ್ರು. ನಾನು ಮಾತನಾಡೋ ಕಲೆ ಅವ್ರ ಏನಂದ್ರು ಗೊತ್ತೇನು, ಅಮ್ಮ ನೀನ್ ಇಷ್ಟೆಲ್ಲ ಹಿಂಗ್ ಮಾತಾಡ್ತಿದಿಲ್ಲ, ನಿನ್ ತಳ ಏನು, ನೀನ್ ಯಾವ ಊರು, ನೀನ್ ಎಲ್ಲಿ ಕಲ್ತಿದ್ದೆ ಅಂತ ಹೇಳಿದ್ರು. ನಾನು ಸರ್ ನಾನ್ ಕಲ್ತಿದ್ದು ಒಂದು ಪುಟ್ಟ ಹಳ್ಳಿ, ಇಂಡಿ ತಾಲೂಕಿನ ಸಾತಲಗಾಂವ್ PI, MPS Satalgaon PI ಅಂತ ಹೇಳಿದೆ. ಪ್ರತಿಯೊಬ್ಬ ನನ್ನ ಶಿಕ್ಷಕರ ಹೆಸರು ಹೇಳಿದೆ. ಆ ಸರ್ ಏನಂದ್ರು ಗೊತ್ತೇನು, ನೀನು ಪ್ರತಿಯೊಬ್ಬ ನೀನ್ ಕಲಿತಕ್ಕಂತ ಪ್ರತಿಯೊಬ್ಬ ಸರ್ಗೆ ನನ್ನಿಂದ ನಾನು ಸೆಲ್ಯೂಟ್ ಹೇಳ ಅಂತ ಹೇಳಿದ್ರು. ಇಲ್ಲಿ ನಾನ್ ಹೇಳ್ತೀನಿ ನನ್ನ ಹೊಗಳಿಕೆ ಅಲ್ಲ, ಏನಂದ್ರ ನಮ್ ಶಿಕ್ಷಕರಿಗೆ ಏನ್ ಬೇಕು, ನಾನು ನೌಕರಿ ತಗೊಂಡ್ರ ಆಸ್ತಿ ಹಣ ಅಂತಸ್ತು ಏನು ಬಯಸಲ್ರಿ. ನಾವು ಕಲ್ತಂತ ಶಿಕ್ಷಕರಿಗೆ ಇನ್ನೊಬ್ಬ ಶಿಕ್ಷಕರು ಹೊಗಳ್ತಾರಂದ್ರ ನನಗೊಂಥರ ಖುಷಿ ಆಯ್ತಲ್ಲಿ. ಹಿಂಗ್ ಮಕ್ಕಳು ಈ ರೀತಿಯಾಗಿರ್ಬೇಕು. ನಾನು ಇಲ್ಲಿ ಮೊದಲು ಭಾಷಣ ಮಾಡ್ಬೇಕಾದ್ರೆ ಕೈಕಾಲು ನಡ್ತಿದ್ವು. ಈಗ ಎಲ್ಲೇ ಹೋದ್ರು ಏನೇ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ ಅಂದ್ರೂ ಸಹ ಎಲ್ಲೇ ನಿಂತ್ರು ನಾನು ಮಾತಾಡ್ತೀನಿ ಅನ್ನೋ ಧೈರ್ಯ ಬಂದದ. ಈ ಶಾಲೆ ನನಗೆ ಕಲಿಸ್ಕೊಟ್ಟದ. ಎಲ್ಲಾದ್ರೂ ಹೇಳ್ತೀನಿ ನಾನು ಹೆಮ್ಮೆಯಿಂದ, ನಾನು ಸಾತ್ಲಗಾಂವ್ ಸರ್ಕಾರಿ ಶಾಲೆಯಲ್ಲಿ 10 ವರ್ಷಗಳ ಕಾಲ ಸರ್ಕಾರಿ ಶಾಲೆ ಕಲ್ತಿದ್ರು ಸಹ ನಾವು ಎದಕ್ಕೂ ಕಮ್ಮಿ ಇಲ್ಲ. ನಾನು ಕಲಾ ವಿಭಾಗ ಮಾಡಿದ್ರು ಎಲ್ಲಾ ಕಲೆಗಳು ನಾನು ಕಲೆಯನ್ನು ತೋರಿಸ್ತೀನಿ. ಈ ರೀತಿ ಹೇಳ್ತಾ ಮೂಲಭೂತ ಕಾರಣಿ ತಳನೇ ಈ ನನ್ನ ಶಾಲೆ, ಈ ನನ್ನ ಜೀವಂತ ದೇವಾಲಯ. ನನ್ನ ಸಾಯುವವರೆಗೂ, ನನ್ನ ದೇಹದಲ್ಲಿ ಉಸಿರಿರುವವರೆಗೂ ಈ ಒಂದು ಶಾಲೆ ಆಗಿರ್ಬೋದು, ಕಲಿತಕ್ಕಂಥ ಶಿಕ್ಷಕರ ಬಗ್ಗೆ ಆಗಿರ್ಬೋದು, ನನ್ನ ಪೂಜನೀಯ ಮನೋಭಾವನೆ, ನನ್ನ ಗೌರವದ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಈ ನನ್ನ ದೇವಾಲಯ ಎಲ್ಲಿ ಹೋದ್ರು ನಾನು ಈ ಶಾಲೆ ಕಲ್ತೀನಿ. ಈ ಶಾಲೆ ನನಗೆ ಎಲ್ಲವನ್ನು ಕಲಿಸ್ಕೊಟ್ಟದ. ಜೀವನದಲ್ಲಿ ಹೇಗ್ ಬದುಕ್ಬೇಕು, ಯಾರ ಜೊತೆ ಹೆಂಗಿರ್ಬೇಕು, ಎಲ್ಲಿ ಯಾವ ರೀತಿ ನಾನು ಬದುಕ್ಬೇಕು, ಎಲ್ಲವೂ ನಾನು ಕಲಿಸ್ಕೊಟ್ಟದ. ಈ ರೀತಿ ನನ್ ಜೀವನ ಹೇಳ್ತೀನಿ ಅಂತ ಏನ್ ಅನ್ಕೋಬೇಡ್ರಿ. ಅಂದ್ರೆ ಮಾತಿಗೆ ಹೇಳ್ದೆ. ನಮ್ ಸರ್ ಹೇಳೋದ್ರ ಮಾರಾಯ ಸರ್ ನಮ್ಗೆ ಹೆಂಗ್ ಮಾಡ್ತಾ ಗೊತ್ತೇನು, ನಾವು ಎರಡನೇ ಒಂದನೇ ತಿರುವಾಗ ನಾವು ಲೆಕ್ಕ ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಹೋಗಿ ಕಲ್ ಎತ್ಕೊಂಬರ. ನಾವು ನಿಮ್ಗೆಲ್ಲ ಹೇಳ್ಯಾರಲ್ಲ, ನಮ್ಗಂದ್ರೂ ಹೇಳ್ಯಾರ ಕಲ್ ಎತ್ಕೊಂಬರೋದು, ಇಟ್ಕೊಳ್ಳೋದು, 5ರ ಭಾಗ ಮಾಡ್ರಿ, 4ರ ಭಾಗ ಮಾಡ್ರಿ, ಅವೆಲ್ಲ ಹಳ್ಳು ಕುಡಿಸಿ ಬೋರ್ಡ್ ಮೇಲೆ ಲೆಕ್ಕ ಬಿಟ್ಟು ಈ ರೀತಿಯಾಗಿ ಮತ್ತೇನ್ ಮಾಡ್ತಿದ್ರು ಅಲ್ಲಿ ಐದು ಇದು ಅದಾವ, ಚಕ್ರಗಳದಾವ.
ಖರೆ ನಮಗೂ ಹಂಗೆ ಮಾಡ್ರಿ.
ಆ ಚಕ್ರಗಳದಾಗ ಒಟ್ಟು ಮಂದಿ ನಿಂದ್ರಿಸೋರು, ನಡಬರ್ಕ ತಾವು ನಿಂದ್ರರು. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಈ ರೀತಿ ನಲಿಯುತ್ತ ಕುಣಿಯುತ್ತ ಮಕ್ಕಳ ನಗು ನಗುವಿಕೆ ಮೂಲಕ ನಮ್ಮ ಮನಸ್ಸನ್ನ ಸೆಳೆದು ಮಕ್ಕಳ ಮುಗ್ಧತೆಯನ್ನ ಕಾಣ್ತಾ ಇದ್ರು.
ಹಾಡ ಹಾಡಿಸ್ಯಾರ.
ಮತ್ತೆ ನಾಗರ ಹೆಡೆಯೇ ಹಾವರ ಹೆಡೆಯೇ, ಈ ರೀತಿಯಾಗಿ ಹಾಡಗಳನ್ನ ಹಾಡ್ಕೋತ ತಮ್ಮ ಒಂದು ಅಭಿನಯ ಅಂದ್ರು ಹೇಳ್ಬೋದು. ಕುಣ್ಕೋತ ನಲಿಯುತ್ತ ಮಕ್ಳು ಹೆಂಗಿರ್ಬೇಕಂದ್ರ ಬಹಳ ಗಂಭೀರತೆಯಿಂದ ಇಡಬಾರ್ದು. ನಾವು ಅವ್ರಿಗೆ ಪೂಜನೀಯ ಮನೋಭಾವನೆ ಹೇಳಿದ್ರು ನಮ್ಮ ನಡುವೆ ಅವ್ರೊಮ್ಮೆ ಅಪ್ಪ ಮಕ್ಕಳ ಸಂಬಂಧ ಈ ರೀತಿ ಎಲ್ಲವನ್ನೂ ಹೇಳ್ಕೋಬಹುದು. ಕುಣ್ಕೋತ ಮಾಡ್ಕೋತ ಇಟ್ಟು ಚೆನ್ನಾಗಿ ಹೇಳ್ತಾ ಇದ್ರು. ಇಂಥ ಶಿಕ್ಷಕರು ಇವತ್ತು 60 ವರ್ಷದ ಒಂದು ನಿವೃತ್ತಿ ಜೀವನ ಅವರು ಸಾಗಿಸ್ತಾ ಇದಾರ. ಈ ಮುಂದಿನ ಒಂದು ಜೀವನ ಅವರ ಒಂದು ಇರುವವರೆಗೂ.